ಭಾರತದ ಎಲ್ಎಸಿಯಲ್ಲಿ ಚೀನಾ ಬೃಹತ್ ಅಣೆಕಟ್ಟು ನಿರ್ಮಾಣ. ಬ್ರಹ್ಮಪುತ್ರ ನದಿಗೆ Dragon ಅಡ್ಡಗೋಡೆ. ಯುದ್ಧದಲ್ಲಿ ಪ್ರವಾಹ ಸೃಷ್ಟಿಸಲು ಮುಂದಾದ ಚೀನಾ. ನಮ್ಮ ಪಕ್ಕದ ಚೀನಾ ದೇಶ ವೈಯಕ್ತಿಕವಾಗಿ ಮತ್ತು ಪರೋಕ್ಷವಾಗಿ ಭಾರತವನ್ನ ಟಾರ್ಗೆಟ್ ಮಾಡಿದಂತೆ ಕಾಣ್ತಾ ಇದೆ. ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ರಸಗೊಬ್ಬರಗಳ ರಫ್ತು ನಿಲ್ಲಿಸಿದ ಚೀನಾ ಈಗ ಭಾರತ ಮತ್ತು ಚೀನಾ ದೇಶದ ಗಡಿಯಲ್ಲಿ ಹರಿಯುವ ಬ್ರಹ್ಮಪುತ್ರ ನದಿಗೆ ದೇಶದಲ್ಲೇ ಅತ್ಯಂತ ದೊಡ್ಡ ಜಲಾಶಯ ನಿರ್ಮಾಣಕ್ಕೆ ಮುಂದಾಗಿದೆ. ಇಲ್ಲಿ ನಮ್ಮ ಆಗ್ನೇಯ ಟಿಬೆಟ್ ನಿಂಗ್ಚಿ ಪ್ರದೇಶದಲ್ಲಿ ಬ್ರಹ್ಮಪುತ್ರ ನದಿಯ ಟಿಬೆಟಿಯನ್ ಹೆಸರಾದ ಯರ್ಲುಂಗ್ ತಾಂಗ್ಸೋ ನದಿಯ ಮೇಲೆ ವಿಶ್ವದಲ್ಲೇ ಅತಿದೊಡ್ಡ ಜಲವಿದ್ಯುತ್ ಅಣೆಕಟ್ಟು ನಿರ್ಮಾಣವನ್ನು ಚೀನಾ ಈಗಾಗಲೇ ಆರಂಭಿಸಿದೆ. ಇನ್ನು ಇತ್ತೀಚೆಗೆ ನಡೆದ ನಿರ್ಮಾಣ ಕಾಮಗಾರಿಯ ಉದ್ಘಾಟನಾ ಸಮಾರಂಭದಲ್ಲಿ ಚೀನಾದ ಪ್ರಧಾನಮಂತ್ರಿ ಲಿ ಕಿಯಾಂಗ್ ಅವರು ಭಾಗವಹಿಸಿದ್ರು ಎಂದು ಅಲ್ಲಿನ ಸರ್ಕಾರಿ ಮಾಧ್ಯಮಗಳು ವರದಿ ಮಾಡಿದ್ವು. ಬಹುಶತಕೋಟಿ ಡಾಲರ್ ಯೋಜನೆಯನ್ನ ಚೀನಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅನುಮೋದಿಸಿತ್ತು. ಇಲ್ಲಿ ಚೀನಾ ಜಲಾಶಯ ನಿರ್ಮಾಣ ಮಾಡ್ತಾ ಇರೋದು ಸಮಸ್ಯೆ ಏನಲ್ಲ. ಇಲ್ಲಿ ಚೀನಾ ಅಧಿಕೃತವಾಗಿ ಭಾರತದೊಟ್ಟಿಗೆ ಅಂತಾರಾಷ್ಟ್ರೀಯ ಜಲ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ. ಒಂದ್ ವೇಳೆ ಚೀನಾ ಏನಾದ್ರೂ ಈ ಜಲಾಶಯದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿದ್ದೇ ಆಗಿದ್ದಲ್ಲಿ ಇದರ ತೀವ್ರತೆ ನಮ್ಮ ಭಾರತಕ್ಕೆ ತಟ್ಟುತ್ತೆ. ಜಲಾಶಯ ಭರ್ತಿಯಾಗುವವರೆಗೂ ಕಾದು ಒಮ್ಮೆಲೆ ಡ್ಯಾಮ್ಗಳ ಗೇಟ್ ಓಪನ್ ಮಾಡಿದ್ರೆ ನಮ್ಮ ಭಾರತದ ಪ್ರದೇಶವಾದ ಸಿಯಾಂಗ್ ಬೆಲ್ಟ್ ನಾಶವಾಗಿ ಹೋಗುತ್ತೆ. ಹಾಗಿದ್ರೆ ಇಲ್ಲಿ ಚೀನಾ ನಿರ್ಮಾಣ ಮಾಡ್ತಾ ಇರೋದು ಅದೆಂಥ ಜಲಾಶಯ? ಕರೆಂಟ್ ಉತ್ಪಾದನೆಯ ನೆಪದಲ್ಲಿ ಭಾರತದ ಮೇಲೆ ನೀರಿನ ಅಸ್ತ್ರ ಪ್ರಯೋಗ ಮಾಡಲು ಮುಂದಾಯ್ತಾ ಚೀನಾ? ಚೀನಾದ ಜಲ ಪ್ರಯೋಗಕ್ಕೆ ಭಾರತ ಯಾವ ಅಸ್ತ್ರ ಸಿದ್ಧ ಮಾಡಿದೆ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಎಪ್ಪತ್ತರಷ್ಟು ನೀರು ಭಾರತದ್ದು, ಅಡ್ಡಗೋಡೆ ಮಾತ್ರ ಚೀನಾದ್ದು. ಚೀನಾ ಯೋಚನೆ ಯಾರಿಗೂ ಗೊತ್ತಿಲ್ಲ. ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಚೀನಾ ಹಿಂದೇಟು. ವಿಶ್ವದ ಅತಿದೊಡ್ಡ ಜಲವಿದ್ಯುತ್ ಯೋಜನೆ ಎಂದು ಹೇಳಲಾಗ್ತಾ ಇರೋ ಈ ಯೋಜನೆಯಿಂದ ಚೀನಾ ಬರೋಬ್ಬರಿ ಅರವತ್ತು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಿದೆ. ಇಲ್ಲಿ ಸಿಯಾಂಗ್ ಆಗಿ ಅರುಣಾಚಲ ಪ್ರದೇಶಿಸುವ ಯರ್ಲುಂಗ್ ಥಾಂಗ್ಸೋ ನದಿ ಅಸ್ಸಾಂನಲ್ಲಿ ಬ್ರಹ್ಮಪುತ್ರವಾಗಿ ಬಾಂಗ್ಲಾದೇಶಕ್ಕೆ ಹರಿಯುತ್ತೆ. ಇಲ್ಲಿ ಚೀನಾದ ಯೋಜನೆಯಿಂದ ಬ್ರಹ್ಮಪುತ್ರ ನದಿಗೆ ಕಂಟಕವಾಗಬಹುದು ಎಂಬ ಆತಂಕದ ನಡುವೆ ಅರುಣಾಚಲ ಮುಖ್ಯಮಂತ್ರಿ ಪೇಮಾ ಖಂಡು ಮತ್ತು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರು ಯೋಜನೆ ಕುರಿತು ವ್ಯತಿರಿಕ್ತ ಅಭಿಪ್ರಾಯವನ್ನು ಇತ್ತೀಚೆಗೆ ಹಂಚಿಕೊಂಡಿದ್ರು. ಇಲ್ಲಿ ಚೀನಾದ ಯೋಜನೆಯನ್ನ ವಾಟರ್ ಬಾಂಬ್ ಎಂದು ಬಣ್ಣಿಸಿದ ಖಂಡು ಅರುಣಾಚಲ ರಾಜ್ಯದ ಜನರಿಗೆ ಮತ್ತು ಅದರ ಜೀವನೋಪಾಯಕ್ಕೆ ಅಸ್ತಿತ್ವದ ಬೆದರಿಕೆಯಾಗಿದೆ ಅಂತ ಹೇಳಿದ್ರು.
ಇಲ್ಲಿ ಅಂತಾರಾಷ್ಟ್ರೀಯ ಜಲ ಒಪ್ಪಂದಕ್ಕೆ ಚೀನಾ ಸಹಿ ಹಾಕದ ಕಾರಣ ಅಣೆಕಟ್ಟು ತೀವ್ರ ಕಳವಳಕಾರಿಯಾಗಿದೆ. ಇಲ್ಲಿ ಚೀನಾ ದೇಶವನ್ನು ನಂಬಲು ಸಾಧ್ಯವೇ ಇಲ್ಲ. ಇನ್ನೊಂದು ಕಡೆ ಚೀನಾ ಏನ್ ಮಾಡುತ್ತೆ ಎಂದು ಯಾರಿಗೂ ತಿಳಿದಿಲ್ಲ. ಒಂದ್ ವೇಳೆ ಅಣೆಕಟ್ಟನ್ನ ನಿರ್ಮಿಸಿ ಇದ್ದಕ್ಕಿದ್ದಂತೆ ನೀರು ಬಿಡುಗಡೆ ಮಾಡಿದ್ರೆ ನಮ್ಮ ಸಿಯಾಂಗ್ ಬೆಲ್ಟ್ ಸಂಪೂರ್ಣ ನಾಶವಾಗಿ ಹೋಗುತ್ತೆ. ಇಲ್ಲಿ ವಿಪರ್ಯಾಸ ನೋಡಿ, ಬ್ರಹ್ಮಪುತ್ರದ ಒಟ್ಟು ಹರಿವಿನಲ್ಲಿ ಚೀನಾದ ಕೊಡುಗೆ ಶೇಕಡ ಮೂವತ್ತರಿಂದ ಮೂವತ್ತೈದರಷ್ಟು ಮಾತ್ರ. ಉಳಿದದ್ದು ಹಿಮ ಕರಗುವಿಕೆ ಮತ್ತು ಟಿಬೇಟಿಯನ್ ಪ್ರದೇಶದ ಮಳೆ ಮೂಲಕ ಬರುತ್ತೆ. ಉಳಿದ ಶೇಕಡ ಅರವತ್ತೈದರಿಂದ ಎಪ್ಪತ್ತರಷ್ಟು ಭಾರತದೊಳಗೆ ಹರಿಯುತ್ತೆ. ಅರುಣಾಚಲ ಪ್ರದೇಶ, ಅಸ್ಸಾಂ, ನಾಗಾಲ್ಯಾಂಡ್ ಮತ್ತು ಮೇಘಾಲಯದಲ್ಲಿ ಧಾರಾಕಾರ ಮಾನ್ಸೂನ್ ಮಳೆಯಿಂದ ಪ್ರಮುಖ ಉಪನದಿಗಳಾದ ಸುಬಾನ್ಸಿರಿ, ಲೋಹಿತ್, ಕಮೆಂಗ್, ಮನಸ್, ಧನಸಿರಿ, ಜಿಯಾಭರೇಲಿ, ಕೊಪೇಲಿ, ಖಾಸಿ, ಘಾರೋ ಮತ್ತು ದೀಗಾ ನದಿಯ ಮೂಲಕ ಒಳಹರಿವು ಹೆಚ್ಚಾಗುತ್ತೆ. ಹಾಗಿದ್ರೆ ಇಲ್ಲೇ ಯಾಕೆ ಚೀನಾ ಈ ಅಣೆಕಟ್ಟು ನಿರ್ಮಾಣ ಮಾಡ್ತು ಅಂತ ನೋಡೋದಾದ್ರೆ, ಈ ಅಣೆಕಟ್ಟು ಚೀನಾಕ್ಕೆ ನೀರಿನ ಹರಿವನ್ನು ನಿಯಂತ್ರಿಸಲು ಅಧಿಕಾರ ನೀಡುವುದರ ಜೊತೆಗೆ ಬೀಜಿಂಗ್ ಹೆಚ್ಚಿನ ಪ್ರಮಾಣದ ನೀರನ್ನು ಬಿಡುಗಡೆ ಮಾಡಲು ಅನುವು ಮಾಡಿಕೊಡುತ್ತೆ. ಇದರಿಂದಾಗಿ ಯುದ್ಧದ ಸಮಯದಲ್ಲಿ ಗಡಿ ಪ್ರದೇಶದಲ್ಲಿ ಪ್ರವಾಹಕ್ಕೆ ಸಿಲುಕಿಸಬಹುದು. ಭಾರತ ಕೂಡ ಅರುಣಾಚಲ ಪ್ರದೇಶದಲ್ಲಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಿಸುತ್ತೆ. ಇಲ್ಲಿ ಈಗಾಗಲೇ ಕಾಮಗಾರಿ ನಡೀತಾ ಇದ್ದು, ಕಾಮಗಾರಿ ನಿಲ್ಲಿಸಿ ಅಂದ್ರೆ ಚೀನಾ ಕೇಳೋದಿಲ್ಲ. ಭಾರತ ರಾಜತಾಂತ್ರಿಕ ನಡೆಗಳ ಮೂಲಕ ಭವಿಷ್ಯದಲ್ಲಾಗುವ ಪ್ರವಾಹವನ್ನು ತಡೆಗಟ್ಟುತ್ತಾ ಅಥವಾ ರಾಜತಾಂತ್ರಿಕ ನಡೆಯ ಮೂಲಕವೇ ರಾಜಿಗೆ ಮುಂದಾಗುತ್ತಾ ಕಾದು ನೋಡಬೇಕಾಗಿದೆ. News room Kannada medium twenty four into seven.